ಆರತಿ ಅಡುಗೆ ಕೋಣೆ ಸುತ್ತಲೂ ನೋಡುತ್ತಾ, ಏನತ್ತೆ, ಅಡುಗೆ ಇನ್ನೂ ತಯಾರಾಗಿಲ್ವಾ? ಇಲ್ಲಮ್ಮ, ಸಾಂಬಾರ್ಗೆ ಒಗ್ಗರಣೆ ಹಾಕಲಿದೆ, ಅದೊಂದಾದರೆ ಎಲ್ಲವೂ ರೆಡಿಯಾಯಿತು. ನನಗೆ ಜೋರಾಗಿ ಹಸಿವಾಗ್ತಿದೆ, ನಿಮಗೆ ಸಮಯಕ್ಕೆ ಸರಿಯಾಗಿ ಮಾಡಿಡಲು ಏನು ಸಂಕಟ ಎಂದು ಧ್ವನಿ ಏರಿಸಿ ಕೇಳಿದಳು. ಆಗ ಕಮಲಮ್ಮ ನಡುಗುತ್ತಾ, ನಿಲ್ಲಮ್ಮ ಆರತಿ, ಈಗ ಮಾಡಿಕೊಟ್ಟೆ, ಒಂದೇ ಒಂದು ನಿಮಿಷ. ಸರಿ, ಬೇಗ ರೆಡಿ ಮಾಡಿ ನನ್ನ ಕೋಣೆಗೆ ತನ್ನಿ, ನಾನು ಮಲಗಿರುತ್ತೇನೆ, ನನಗೆ ತಲೆ ನೋವಾಗ್ತಿದೆ ಎಂದು ಕೋಣೆಗೆ ಹೋದಳು. ಕಮಲಮ್ಮನವರು ಬೇಗ ಬೇಗ ಸಾಂಬಾರ್ಗೆ ಒಗ್ಗರಣೆ ಹಾಕಿ ತಟ್ಟೆಯನ್ನು ತೆಗೆದು ತೊಳೆದು ಒರೆಸಿಕೊಂಡರು. ಅದಕ್ಕೆ ಅನ್ನವನ್ನು ಹಾಕಿ ಪಲ್ಯವನ್ನು ಹಾಕುವಾಗ ಆರತಿ ಜೋರಾಗಿ ಕಿರುಚಿ ಕೇಳುತ್ತಾಳೆ, ಏನು ಇನ್ನೂ ರೆಡಿಯಾಗಿಲ್ವಾ? ನಾವು ಎಷ್ಟು ಹೊತ್ತು ಅಂತ ಹಸಿವಿನಿಂದ ಇರಬೇಕು? ಆಯ್ತಮ್ಮ ಆರತಿ, ಈಗ ತಂದೆ ಎಂದು ಬೇಗ ಬೇಗ ಊಟವನ್ನು ತೆಗೆದುಕೊಂಡು ಅವಳ ಕೋಣೆಗೆ ಹೋದರು. ಆರತಿ, ಎದ್ದೇಳಮ್ಮ, ಊಟ ಮಾಡು ಎಂದು ಕರೆದರು. ಅವಳು ಟೀಪಾಯಿ ಮೇಲೆ ತಟ್ಟೆ ನೀಡುವಂತೆ ಸನ್ನೆ ಮಾಡಿದಳು. ಕಮಲಮ್ಮ ಅದರ ಮೇಲೆ ಇಟ್ಟು ಒಳಗಡೆ ಬರುತ್ತಿರುವಾಗ, ನೀರು ತರಬೇಕು ಎಂಬ ಸಾಮಾನ್ಯ ಪ್ರಜ್ಞೆಯೂ ಇಲ್ವಾ ಎಂದು ಜೋರಾಗಿ ಕೇಳಿದಳು. ಕಮಲಮ್ಮ ಲೋಟದಲ್ಲಿ ನೀರನ್ನು ತೆಗೆದುಕೊಂಡು ಕೊಟ್ಟರು. ಆಗ, ಏನು ನಿಮಗೆ ಬೋಧ ಕೆಟ್ಟಿದ್ಯಾ? ನಾನು ತಣ್ಣೀರು ಕುಡಿಯುವುದಿಲ್ಲ ಎಂದು ನಿಮಗೆ ಗೊತ್ತಿಲ್ವಾ? ಬಿಸಿ ನೀರು ಕಾಯಿಸಿ ತನ್ನಿ ಎಂದು ಆದೇಶ ನೀಡಿದಳು. ಕಮಲಮ್ಮ ಅಡುಗೆ ಮನೆಗೆ ಹೋಗಿ ಒಂದು ಪಾತ್ರೆಯಲ್ಲಿ ಬಿಸಿ ನೀರು ಕಾಯಿಸಿ ಲೋಟಕ್ಕೆ ಹಾಕಿ ಆರತಿಗೆ ಕೊಟ್ಟರು. ಆರತಿ ಊಟ ಮಾಡುತ್ತಿದ್ದಳು. ಕಮಲಮ್ಮ ಅಡುಗೆ ಮನೆಯಲ್ಲಿ ಪಾತ್ರೆಗಳನ್ನೆಲ್ಲ ತೊಳೆದು ಜೋಡಿಸುತ್ತಾ ಇದ್ದರು. ಊಟ ಮಾಡಿದ ಆರತಿ ಒಳಗಡೆ ಬಂದು ತಟ್ಟೆಯನ್ನು ಕೋಣೆಯಲ್ಲಿ ಇದೆ, ಅದನ್ನು ತೆಗೆದುಕೊಂಡು ಬನ್ನಿ ಎಂದಳು. ಆಗ ಕಮಲಮ್ಮ ತಟ್ಟೆ ತರಲೆಂದು ಹೊರಡುವಾಗ, ಅಲ್ಲಿ ಚೆಲ್ಲಿದೆ, ಒಂದು ಬಟ್ಟೆಯನ್ನು ಇಟ್ಕೊಳ್ಳಿ, ಕ್ಲೀನ್ ಮಾಡಿ ಅಂದಳು. ಆರತಿ ತರಕಾರಿಯ ಸಿಪ್ಪೆಗಳನ್ನು ತಿಂದು ಉಳಿದ ವೇಸ್ಟೇಜುಗಳನ್ನು ಕೆಳಗಡೆ ಹಾಕಿದ್ದಳು. ಪಾಪ ಕಮಲಮ್ಮ ಅದನ್ನೆಲ್ಲ ತಟ್ಟೆಗೆ ಹಾಕಿ ಬಟ್ಟೆಯಲ್ಲಿ ಒರೆಸಿ ಕ್ಲೀನ್ ಮಾಡಿ ಅಡುಗೆ ಮನೆಗೆ ತೆಗೆದುಕೊಂಡು ಬಂದರು. ಆರತಿ ತನ್ನ ಕೋಣೆಗೆ ಹೋಗುತ್ತಿದ್ದಳು. ಅತ್ತೆ, ನನಗೆ ತಲೆನೋವಾಗ್ತಿದೆ, ಒಂದು ಲೋಟ ಚಹಾ ಮಾಡಿಕೊಡಿ ಎಂದು ಆರ್ಡರ್ ಮಾಡಿದಳು. ಸರಿಯಮ್ಮ, ಈಗ ತಂದೆ ಎಂದು ಅಡುಗೆ ಮನೆಗೆ ಹೋಗಿ ಚಹಾ ಇಟ್ಟು ಅಡುಗೆ ಮನೆಯನ್ನು ಗುಡಿಸಿ ಕಸಗಳನ್ನೆಲ್ಲ ತೆಗೆದರು. ಚಹಾ ಮಾಡಿ ಸೊಸೆಗೆ ತೆಗೆದುಕೊಂಡು ಹೋಗಿ ಕೊಟ್ಟರು. ಅಡುಗೆ ಮನೆಗೆ ಪುನಃ ಬಂದು ಗ್ಯಾಸ್ ಸ್ಟವ್ವನ್ನೆಲ್ಲ ಕ್ಲೀನ್ ಮಾಡಿ ಒಂದು ತಟ್ಟೆ ತೆಗೆದು ಅದರಲ್ಲಿ ಅನ್ನ ಮತ್ತು ಬಿಸಿ ನೀರನ್ನು ತೆಗೆದುಕೊಂಡು ಕೋಣೆಗೆ ಹೋಗಿ ತನ್ನ ಎರಡನೇ ಮಗ ಅಮನ್ಗೆ ತಿನ್ನಿಸಿದರು. ಅಮನ್ಗೆ ನಡೆಯುವುದಕ್ಕೆ ಆಗುತ್ತಿರಲಿಲ್ಲ. ಯಾಕಂದರೆ ಅವನು ವಿಕಲಾಂಗ ಚೇತನ, ವೀಲ್ ಚೇರಲ್ಲೇ ಆ ಕಡೆ ಈ ಕಡೆ ಹೋಗಬೇಕಿತ್ತು. ವಾಶ್ರೂಮಿಗೆ ಹೋಗುವಾಗಲೂ ಕೈ ಹಿಡಿದುಕೊಂಡು ಮೆಲ್ಲನೆ ಎತ್ತಿ ಅವನ ಕುರ್ಚಿಯಲ್ಲಿ ಕೂರಿಸುತ್ತಿದ್ದರು. ಅದರಿಂದ ಯಾವಾಗಲೂ ಅವನಿಗೆ ಬಾಯಿಗೆ ತುತ್ತು ಅನ್ನ ನೀಡಬೇಕಿತ್ತು. ಕಮಲಮ್ಮ ಬಂದು ಅವನನ್ನು ಎದ್ದೇಳಿಸಿ ಬಾಯಿಗೆ ಊಟ ನೀಡಿದರು. ಅವನು ಊಟ ಆದ ನಂತರ ನೀರು ಕುಡಿಸಿ ತಾನು ಊಟ ಮಾಡಿ ಅಡುಗೆ ಮನೆಯನ್ನು ಒರೆಸಿ ಬಂದು ತನ್ನ ಮಗನ ಹತ್ತಿರ ಕೂತರು. ಅಲ್ಲಮ್ಮ, ಈ ಅತ್ತಿಗೆಯನ್ನು ನಾವು ಎಷ್ಟು ಸಮಯ ಅಂತ ಸಹಿಸಿಕೊಳ್ಬೇಕು? ದಿನದಿಂದ ದಿನಕ್ಕೆ ಇವರ ದಬ್ಬಾಳಿಕೆ ಜಾಸ್ತಿ ಆಗ್ತಿದೆ. ನೀವು ಈ ಮನೆಯಲ್ಲಿ ಜೀತದಾಳುವಾಗಿ ಕೆಲಸವನ್ನು ನಿರಂತರವಾಗಿ ಮಾಡಬೇಕು. ಅವರು ಮಾತ್ರ ಮಹಾರಾಣಿಯಾಗಿ ತಿಂದು ಮಲಗ್ತಾಳೆ.
ಏನ್ ಮಾಡೋದು ಅಮನ್, ನನ್ನ ಹಣೆ ಬರಹ ಎಂದು ಹೇಳಬೇಕಷ್ಟೆ. ಅಮನ್ ಅಮ್ಮನ ಜೊತೆ ಮಾತನಾಡಿದ್ದನ್ನು ಅತ್ತಿಗೆ ಆರತಿ ಕೇಳಿಸಿಕೊಳ್ಳುತ್ತಾಳೆ. ಆರತಿ ಕೋಪದಲ್ಲಿ ಇವರಿಬ್ರು ಇರುವ ಕೋಣೆಗೆ ನುಗ್ಗುತ್ತಾಳೆ. ಏನೋ ಕುಂಟ, ಬಾರಿ ಅಹಂಕಾರ ತೋರಿಸ್ತ್ಯಾ ಎಂದು ಅವನ ಕಪಾಳಕ್ಕೆ ಬಾರಿಸ್ತಾಳೆ. ಅತ್ತಿಗೆ ಎಂದು ಅಮನ್ ಕಿರುಚಾಡ್ತಾನೆ. ಏನ್ ಕಿರುಚ್ತೀಯ ನೀನು? ಕಿರುಚಾಡಿದ ತಕ್ಷಣ ನಾನು ಭಯಪಡ್ತೇನೆ ಅಂತ ಅಂದುಕೊಂಡಿದ್ಯಾ? ಅದು ಈ ಜೀವನದಲ್ಲಿ ಸಾಧ್ಯವಿಲ್ಲದ ಮಾತು. ಅತ್ತಿಗೆ, ನಿಮ್ದು ಅತಿ ಆಯಿತು, ನಾನು ಅಪ್ಪನಲ್ಲಿ ಹೇಳ್ತೇನೆ ಎಂದು ಅಳುತ್ತಾ ಅಮನ್ ಹೇಳ್ತಾನೆ. ಹೇಳು ಹೇಳು, ಮೊದಲು ಹೇಳಿ ನೋಡು, ಮತ್ತೆ ಏನಾಗುತ್ತೆ ಅಂತ ನೀನೇ ನೋಡು ಎಂದು ಬೆದರಿಕೆ ಹಾಕ್ತಾಳೆ. ಇದು ಅವರಿಗೆ ಮೊದಲಲ್ಲ, ಪ್ರತಿ ಸಲನೂ ಇವರ ಮೇಲೆ ದೌರ್ಜನ್ಯ ಮಾಡುತ್ತಾಳೆ. ಎಲ್ಲಿಯಾದರೂ ಈ ವಿಷಯವನ್ನು ತನ್ನ ಪತಿಯಲ್ಲಾಗ್ಲಿ ಮಾವನಲ್ಲಾಗ್ಲಿ ಹೇಳಿದ್ರೆ ಮುಂದೆ ನಿಮ್ಮ ಗತಿ ಏನು ಅಂತ ನಾನು ತೋರಿಸುತ್ತೇನೆ ಎಂದು ಹೇಳಿ ಭಯಪಡಿಸ್ತಾಳೆ. ಇಲ್ಲಿ ಇವರ ಜಗಳ ನಡೆಯುತ್ತಿರುವಾಗ ಕಾಲಿಂಗ್ ಬೆಲ್ ಆಗುತ್ತೆ. ಆಗ ಯಾರು ಎಂದು ನೋಡಿದಾಗ ಅಲ್ಲೇ ಪತಿ ವಿನೋದ್, ಮಾವ ಕೃಷ್ಣಪ್ಪನವರು ಬರುತ್ತಾರೆ. ಅವರ ಮುಂದೆ ಒಳ್ಳೆಯ ಮನೆಯ ಸೊಸೆಯಾಗಿ ಅವರ ಸೇವೆಯನ್ನು ಬೇಗ ಬೇಗನೆ ಮಾಡುತ್ತಾಳೆ. ಇಬ್ಬರು ಕೈಕಾಲು ತೊಳೆದು ಮುಖ ತೊಳೆದು ಒಟ್ಟಿಗೆ ಕೂತ್ಕೊಳ್ತಾರೆ. ಅತ್ತೆ ಎದ್ದು ಬರುವಾಗ, ಅತ್ತೆ ನೀವ್ಯಾಕೆ ಸುಮ್ಮನೆ ಕೆಲಸ ಮಾಡ್ತೀರಾ, ನಾನೆಲ್ಲವೂ ಅವರಿಗೆ ಕೊಡುತ್ತೇನೆ, ನೀವು ಮಲಗಿಕೊಳ್ಳಿ ಎಂದು ಹೇಳುತ್ತಿದ್ದಳು. ಬನ್ನಿ ಮಾವ, ಊಟ ಬಡಿಸುತ್ತೇನೆ ಎಂದು ಮಾವನನ್ನು ಕರೆದಳು. ಅವರಿಗೆ ಊಟ ಬಡಿಸಿ ಅವರ ಪಾತ್ರೆಯನ್ನು ತೊಳೆದಿಟ್ಟು ಅವರು ತಮ್ಮ ವ್ಯವಹಾರದ ಬಗ್ಗೆ ಸೋಫಾದಲ್ಲಿ ಕೂತು ಮಾತನಾಡುವಾಗ ಒಂದು ಕಾಲಲ್ಲಿ ನಿಂತು ಅಲ್ಲಿ ನೋಡುತ್ತಿರುತ್ತಾಳೆ. ಮಾವ ಚಾ ಮಾಡಿಕೊಡ್ಬೇಕಾ ರೀ, ನೀರು ಬೇಕಾ, ಹೀಗೆ ಒಂದೊಂದೇ ಕೆಲಸಗಳನ್ನು ನಾನು ಮಾಡಬೇಕಾ ಎಂದು ಕೇಳುತ್ತಿರುತ್ತಾಳೆ. ಅವರ ದೃಷ್ಟಿಯಲ್ಲಿ ತಮ್ಮ ಸೊಸೆ ಒಳ್ಳೆಯ ಸೊಸೆ ಎಂದೇ ಖ್ಯಾತಿ ಪಡೆದುಕೊಂಡಿದ್ದಳು. ಕೃಷ್ಣಪ್ಪನವರು ಕಮಲಮ್ಮನವರನ್ನು ಮದುವೆಯಾಗುವಾಗ ಸಣ್ಣದೊಂದು ಅಂಗಡಿಯನ್ನು ಇಟ್ಟುಕೊಂಡಿದ್ದರು. ಅದು ಸಮಯ ಹೋದಂತೆ ಬೆಳೆಯುತ್ತಾ ಹೋಯಿತು. ಈಗ ದೊಡ್ಡ ಎರಡು ಫ್ಯಾಕ್ಟರಿಯನ್ನು ನಡೆಸುತ್ತಿದ್ದಾರೆ. ಅದು ಅಲ್ಲದೆ ಮಗನಿಗೆ ಅದೇ ಬಿಸ್ನೆಸ್ ಅನ್ನು ಮಾಡಲು ಸಲಹೆ ನೀಡಿದ್ದಾರೆ. ಅದರಿಂದ ಅಪ್ಪ ಮಗ ಒಟ್ಟಿಗೆ ಕೆಲಸ ಮಾಡುತ್ತಿರುತ್ತಾರೆ. ಮನೆಯಲ್ಲಿ ಬಂದು ವ್ಯವಹಾರದ ಬಗ್ಗೆ ಕೂತು ಚರ್ಚಿಸ್ತಾರೆ. ಆದರೆ ಗಂಡನಿಗಾಗ್ಲಿ ಮಾವನಿಗಾಗ್ಲಿ ಆರತಿಯ ಇನ್ನೊಂದು ಮುಖ ಗೊತ್ತಿರಲಿಲ್ಲ. ಮನೆಯ ಎಲ್ಲ ಕೆಲಸವನ್ನು ಅತ್ತೆಯತ್ರ ಮಾಡಿಸಿ ಮಾವ ಮತ್ತು ಗಂಡ ಬರುವಾಗ ನಾನೇ ಮಾಡಿದ್ದು ಅನ್ನುವ ರೀತಿಯಲ್ಲಿ ವರ್ತಿಸುತ್ತಿದ್ದಳು. ಆದರೆ ಈ ವಿಷಯದಲ್ಲಿ ಅತ್ತೆಯಾಗ್ಲಿ ಅಮ್ಮನಾಗ್ಲಿ ಏನೂ ಮಾತನಾಡುತ್ತಿರಲಿಲ್ಲ. ಕೃಷ್ಣಪ್ಪನವರು ಮಗನ ಜೊತೆ ಮಾತುಕತೆಯೆಲ್ಲ ಮುಗಿಸಿ ಕೋಣೆಗೆ ಬರುತ್ತಾರೆ. ಮಗ ವಿನೋದ್ ಆತನ ಕೋಣೆಗೆ ಹೋದ. ಕೃಷ್ಣಪ್ಪನವರು ಒಳಗಡೆ ಬಂದು, ಕಮಲ, ನಿನ್ನ ಮುಖ ಯಾಕೋ ಸಪ್ಪೆ ಆಗಿದೆ, ಏನ್ ಬೇಸರದಲ್ಲಿದ್ಯಾ? ಯಾವುದಾದ್ರೂ ವಿಷಯದಲ್ಲಿ ಕೊರಗ್ತಿದ್ಯಾ? ನಾನು ತುಂಬ ದಿನಗಳಿಂದ ನಿಮ್ಮಿಬ್ಬರನ್ನು ಗಮನಿಸುತ್ತಿದ್ದೇನೆ. ನೀವು ಮಂಕಾಗಿರ್ತೀರಾ, ಏನೂ ಮಾತನಾಡುವುದಿಲ್ಲ. ಏನಾಗಿದೆ? ಏನಾದರೂ ತೊಂದರೆ ಇದೆಯಾ? ಕಮಲ, ನಿನ್ನ ಆರೋಗ್ಯ ಚೆನ್ನಾಗಿದೆಯಲ್ವಾ? ಏನಾದರೂ ಏರುಪೇರಾಗಿದ್ರೆ ಮುಚ್ಚಿಡಬೇಡ, ನನ್ನಲ್ಲಿ ಹೇಳು. ಆದರೂ ಅವರಿಬ್ಬರು ಏನೂ ಮಾತನಾಡುವುದಿಲ್ಲ, ಮುಖ ಮುಖ ನೋಡುತ್ತಿರುತ್ತಾರೆ.
ಏನಮ್ಮನ್, ಏನಾಗಿದೆ? ಏನು ವಿಷಯ ಮುಚ್ಚಿಡ್ತಿದ್ದೀರಾ? ಆಗ ಕಮಲಮ್ಮ ಮಗನಿಗೆ ಸನ್ನೆ ಮಾಡಿ ಏನೂ ಹೇಳಬೇಡ ಎಂದು ಹೇಳಿದರು. ಇಲ್ಲಪ್ಪ, ಏನೂ ಇಲ್ಲ. ನೀವು ಫ್ಯಾಕ್ಟ್ರಿಯಲ್ಲಿ ಕೆಲಸ ಮಾಡಿ ತುಂಬ ಸುಸ್ತಾಗಿ ಬರ್ತೀರಲ್ವಾ, ಹಾಗಾಗಿ ನಿಮಗೆ ಆ ರೀತಿ ಅನಿಸುವುದಾಗಿರ್ಬೋದು. ನಾವು ಚೆನ್ನಾಗಿದ್ದೇವೆ, ಏನೂ ಆಗಿಲ್ಲ. ಆಗ ಕಮಲಮ್ಮ, ಹೌದ್ರಿ, ನಮಗೆ ಏನಾಗಿದೆ ಎಂದು ಕೇಳಿದರು. ಸರಿ, ಹಾಗಾದರೆ ಜಾಸ್ತಿ ಚಿಂತೆ ಮಾಡಬಾರ್ದು, ಮಲಗಿ ಎಂದು ಹೇಳಿದರು. ಕಮಲಮ್ಮನವರು ಗಂಡನಿಗೆ ಮತ್ತು ಮಗನಿಗೆ ಎಣ್ಣೆಯನ್ನು ತಲೆಗೆ ಹಾಕಿ ಮಸಾಜ್ ಮಾಡಿ ಮಲಗಿಸ್ತಾರೆ. ಅವರು ಮಲಗಿದ ನಂತರ ಕಮಲಮ್ಮನವರು ಕಪಾಟಿನಿಂದ ಡೈರಿ ತೆಗೆದು ಅದರಲ್ಲೇನೋ ಬರೆದು ಹಾಗೆ ಇದ್ದ ಸ್ಥಳದಲ್ಲಿ ಇಟ್ಟುಬಿಟ್ಟರು. ಇವರು ಪ್ರತಿನಿತ್ಯ ರಾತ್ರಿ ಡೈರಿಯನ್ನು ಬರೆಯುತ್ತಾರೆ. ಆದರೆ ಮನೆಯಲ್ಲಿ ಯಾರಿಗೂ ಗೊತ್ತಿರಲಿಲ್ಲ. ಬೆಳಿಗ್ಗೆ ಮಾವ ಎದ್ದೇಳುವವರೆಗೂ ಆರತಿ ಏಳಿರುವುದಿಲ್ಲ. ಅವರೆದ್ದ ತಕ್ಷಣ ಬೇಗ ಬೇಗನೆ ಎದ್ದು ಅವರೆದುರುಗಡೆ ದೇವರ ಪೂಜೆ ಮಾಡಿ ಬೇಗ ಬೇಗ ಅಡುಗೆ ಮಾಡುತ್ತಾಳೆ. ಕಮಲಮ್ಮನವರು ಬೆಳಗ್ಗೆ ಬೇಗನೆ ಎದ್ದು ಸ್ನಾನ ಮಾಡಿ ದೇವರಿಗೆ ದೀಪ ಹಚ್ಚಿ ಪೂಜೆ ಮಾಡುತ್ತಾರೆ. ಮತ್ತೆ ಬಿಸಿ ನೀರನ್ನು ಒಂದು ಪಾತ್ರೆಯಲ್ಲಿ ಕಾಯಿಸಿಡ್ತಾರೆ. ಅದನ್ನು ತನ್ನ ಗಂಡನಿಗೆ ಮತ್ತು ಮಗನಿಗೂ ಬರೀ ಹೊಟ್ಟೆಗೆ ಕುಡಿಯಲು ಕೊಡುತ್ತಾರೆ. ಅಡುಗೆ ಕೆಲಸದಲ್ಲಿ ಬೆಳಿಗ್ಗೆ ತನ್ನ ಸೊಸೆಗೆ ಸಹಾಯಕಿಯಾಗಿ ಕೆಲಸ ಮಾಡುತ್ತಾರೆ. ಅಲ್ಲಿ ಮಾಡುವ ಕೆಲಸ ಹೆಚ್ಚು ಅತ್ತೆಗಾದರೂ ಕಾಣುವವರ ಕಣ್ಣಿಗೆ ಅತ್ತೆ ಅಲ್ಪ ಸ್ವಲ್ಪ ಸಹಾಯ ಮಾಡಿದ್ದಷ್ಟೇ, ತಾನೇ ಎಲ್ಲ ಕೆಲಸವನ್ನು ಮಾಡಿಟ್ಟಿದ್ದೇನೆ ಎಂದು ಗಂಡ ಮತ್ತು ಮಾವನನ್ನು ಬನ್ನಿ ಚಹಾ ಕುಡಿಯಿರಿ, ತಿಂಡಿ ತಿನ್ನಿ, ರೆಡಿಯಾಗಿದೆ ಎಂದು ಕರೆಯುತ್ತಿದ್ದಳು. ಅವರಿಬ್ಬರೂ ಸರಿ ಸರಿ ಎಂದು ನಗುತ್ತಾ ತಿಂಡಿ ತಿಂದು ಹೋಗುತ್ತಿದ್ದರು. ಅವರು ಮನೆಯ ಕಾಂಪೌಂಡ್ ದಾಟಿ ಹೋದ ನಂತರ ಆರತಿ ಇವರಿಬ್ಬರ ಮೇಲೆ ದೌರ್ಜನ್ಯ ನಡೆಸುತ್ತಲೇ ಇದ್ದಳು. ತನ್ನ ದಿನನಿತ್ಯದ ಗುಲಾಮಗಿರಿ ಪದ್ಧತಿಯನ್ನು ಜಾರಿ ಮಾಡುತ್ತಾಳೆ. ಒಂದು ದಿನ ಕಮಲಮ್ಮನವರು ರೊಟ್ಟಿ ಸುಡುತ್ತಿದ್ದರು. ಆಗ ತನಗೆ ಬಿಸಿ ಬಿಸಿಯಾದ ರೊಟ್ಟಿ ಬೇಕು ಎಂದು ಅಡುಗೆ ಮನೆಯಲ್ಲಿ ತಟ್ಟೆ ಹಿಡಿದುಕೊಂಡು ಆರತಿ ಕಾಯುತ್ತಿದ್ದಳು. ಆಗ ಆಕಸ್ಮಿಕವಾಗಿ ರೊಟ್ಟಿ ಕರಿದು ಹೋಗುತ್ತೆ. ಅದಕ್ಕೋಸ್ಕರ ಕೋಪಗೊಂಡು ಆರತಿ ಬರೀ ಕಾವಲಿಯನ್ನು ಬಿಸಿ ಮಾಡಿ ಅದರ ಮೇಲೆ ಅತ್ತೆಯ ಕೈಯನ್ನಿಟ್ಟು ಸುಡುತ್ತಾಳೆ. ಸುಟ್ಟರೆ ಹೇಗೆ ಆಗುತ್ತೆ ಎಂದು ಗೊತ್ತಾಯ್ತಾ ಎಂದು ಕೇಳುತ್ತಾಳೆ. ಆಗ ಅತ್ತೆ ಉರಿ ತಡೆಯಲು ಸಾಧ್ಯವಿಲ್ಲದೆ ಜೋರಾಗಿ ಕಿರುಚಾಡ್ತಾರೆ. ಅಯ್ಯೋ ಉರಿ, ಅಯ್ಯೋ ಉರಿ, ನನ್ನ ಕೈ ಹೋಯ್ತು, ನನ್ನ ಕೈ ಹೋಯ್ತು. ಹೊರಗಡೆ ಅಮ್ಮನ ಕೂಗು ಕೇಳುತ್ತೆ. ಅಮ್ಮನ್ ಚೇರನ್ನು ವೀಲ್ ಮಾಡುತ್ತಾ ಒಳಗಡೆ ಬರುತ್ತಾನೆ. ಏನಾಯ್ತಮ್ಮ, ಯಾಕೆ ಕೂಗ್ತಿದ್ಯಾ? ಅಯ್ಯೋ ದೇವ್ರೆ, ಅಮ್ಮನ ಕೈ ಏನಾಯ್ತು? ಆಗ ಅಲ್ಲೇ ನಿಂತ ಅತ್ತಿಗೆಯನ್ನು ದುರುಗುಟ್ಟಿ ನೋಡಿ, ಏನತ್ತಿಗೆ, ನೀವೇನು ಅಂದ್ಕೊಂಡಿದ್ದೀರಾ? ನಿಮ್ಮ ದೌರ್ಜನ್ಯವನ್ನು ಎಲ್ಲ ನಾವು ಸಹಿಸಿಕೊಂಡಿದ್ದೇವೆ ಅಂತ ನಿಮ್ಮದು ದಿನದಿಂದ ದಿನಕ್ಕೆ ಜಾಸ್ತಿ ಆಗ್ತಾ ಹೋಗ್ತಾ ಇದೆಯಲ್ಲ. ನಿಲ್ಲಿ, ಇವತ್ತು ನಾನು ಅಪ್ಪನಲ್ಲಿ ಮತ್ತು ಅಣ್ಣನಲ್ಲಿ ಹೇಳಿ ಸರಿಯಾದ ಪಾಠವನ್ನು ನಿಮಗೆ ಕಲಿಸುತ್ತೇನೆ, ಬರ್ಲಿ ಅಪ್ಪ ಎಂದು ಬುಸುಗುಡುತ್ತಾ ಹೇಳುತ್ತಾನೆ. ಆಗ ಅವನ ಕಪಾಳಕ್ಕೆ ಎರಡು ಟಪ ಟಪ ಎಂದು ಆರತಿ ಬಾರಿಸುತ್ತಾಳೆ. ಸೌಟನ್ನು ತೆಗೆದು ಬಿಸಿ ಮಾಡಿ ಇವನ ಬೆನ್ನಿಗೆ ಇಡುತ್ತಾಳೆ. ಹೇಳಿ ನೋಡು ನೀನು, ಮತ್ತೆ ನಿನಗೆ ಇದೆ ಎಂದು ಬೆದರಿಸ್ತಾಳೆ. ಇಬ್ಬರು ಜೋರಾಗಿ ಅಳುತ್ತಾ, ಅಯ್ಯೋ ದೇವ್ರೆ, ನಮ್ಮ ಸ್ಥಿತಿಯನ್ನು ಯಾರೂ ಕೇಳುವವರಿಲ್ಲ ಎಂದು ಕೂಗುತ್ತಾ ಅಳುತ್ತಾ ತಮ್ಮ ಕೋಣೆಗೆ ಬರುತ್ತಾರೆ. ಅಮನ್ ಅಳುತ್ತಾ, ಅಲ್ಲಮ್ಮ, ನಾವು ಎಷ್ಟು ಸಮಯ ಅಂತ ಈ ರೀತಿಯ ಶಿಕ್ಷೆಯನ್ನು ಅನುಭವಿಸಬೇಕು? ಯಾವ ತಪ್ಪು ಮಾಡಿದ್ದೇವೆ? ನಾವೇನು ತಪ್ಪು ಮಾಡದೆ ಜೀವಂತವಾಗಿ ನಾವು ಸಾಯ್ಬೇಕಾ? ಯಾಕೆ ನಮಗೆ ಇಷ್ಟೊಂದು ಕ್ರೂರತನ?
ಕೃಷ್ಣಪ್ಪರವರು ಒಳ್ಳೆಯ ಸಜ್ಜನ ಸ್ವಭಾವದ ಮನುಷ್ಯ. ಅವರು ಮಾತನಾಡುವ ಶೈಲಿ ನೋಡಿದಾಗ ಬೇರೆ ಯಾರಾದರೂ ಇವರು ತುಂಬ ಕ್ರೂರವಾಗಿ ಮಾತನಾಡ್ತಾರೆ ಎಂದು ಅಂದುಕೊಳ್ಬಹುದು. ಆದರೆ ಅವರು ಮಾತ್ರ ಸಜ್ಜನ ಸಾಧು ಸ್ವಭಾವದ ಮನುಷ್ಯರಾಗಿದ್ದರು. ಕಮಲಮ್ಮನವರು ಅವಿದ್ಯಾವಂತೆ ಆಗಿರಲಿಲ್ಲ, ಆದರೆ ಪಾಪದ ಮನುಷ್ಯರು. ಪ್ರಾಮಾಣಿಕತೆ ಅವರಲ್ಲಿ ಕೂಡಿಕೊಂಡಿತ್ತು. ಯಾರಿಗೂ ನಮ್ಮಿಂದ ತೊಂದರೆ ಆಗಬಾರ್ದು, ನನ್ನ ಮಾತಿನಿಂದ ಅವರು ಬೇಸರ ಪಡಬಾರ್ದು ಎಂದು ಅವರ ಅಭಿಪ್ರಾಯವಾಗಿತ್ತು. ಕೃಷ್ಣಪ್ಪನವರು ತಮ್ಮ ಸೊಸೆ ಒಳ್ಳೆಯವಳು ಎಂದು ಭಾವಿಸಿದ್ದರು. ಆದರೆ ಮನೆಯಲ್ಲಿ ಮಗ ಮತ್ತು ಹೆಂಡತಿಯಲ್ಲಿ ಸೊಸೆ ಮಾಡುವ ದೌರ್ಜನ್ಯ ಅವರಿಗೆ ಗೊತ್ತೇ ಇರಲಿಲ್ಲ. ಅವರಿಬ್ಬರೂ ಅತ್ತು ಅತ್ತು ಕಂಗಾಲಾಗಿದ್ರು. ಅಲ್ಲಿ ಅಪ್ಪ ಮತ್ತು ಮಗ ಬಂದಿದ್ದರು. ಮನೆ ಒಳಗಡೆ ಕಾಲಿಡುವುದಕ್ಕಿಂತ ಮುಂಚೆನೆ ಆರತಿ ಕೈಯಲ್ಲಿ ನೀರು ಹಿಡಿದುಕೊಂಡು, ಮಾವ ನೀರು ತೆಗೆದುಕೊಳ್ಳಿ ಎಂದು ಹೇಳಿ ಅವರಿಗೆ ಊಟ ಬಡಿಸಿಕೊಟ್ಟಳು. ಅವರು ಊಟ ಮಾಡಿದ ನಂತರ ಕೋಣೆಗೆ ಬಂದು ನೋಡಿದಾಗ ಅವರಿಬ್ಬರನ್ನು ಕಂಡು ಏನಾಯಿತು ಎಂದು ಕೇಳಿದರು. ಏನೂ ಇಲ್ಲ, ನೀವು ತುಂಬ ದುಃಖದಲ್ಲಿದ್ದೀರಲ್ವಾ, ಏನಾಯಿತು ಎಂದು ಹೇಳ್ಬೋದಲ್ವಾ? ಅರೆ, ಇದೇನಾಯಿತು, ನಿನ್ನ ಕೈ ಹೇಗೆ ಸುಟ್ಕೊಂಡಿತು? ಕಮಲ, ಏನು ನಡೆಯುತ್ತಿದೆ ಹೇಳು ಎಂದು ಹೆಂಡತಿ ಹತ್ರ ಕೇಳಿದರು. ಆಗ ಕಮಲಮ್ಮನವರು ಹೊಸ ಕಥೆಯನ್ನು ಕಟ್ಟಿ, ಅದು ನಾನು ಕೆಲಸ ಮಾಡುವಾಗ ಹೀಗಾಯಿತು ಎಂದು ಹೇಳಿದ್ದರು. ಆದರೆ ಕೃಷ್ಣಪ್ಪನವರಿಗೆ ಏನೋ ಒಂದು ರೀತಿಯ ಸಂಶಯ ಉಂಟಾಯಿತು. ಇಲ್ಲೇನೋ ನಡೆಯುತ್ತಿದೆ, ಇವರು ಮಾತ್ರ ನನ್ನಲ್ಲಿ ಮುಚ್ಚಿಡುತ್ತಿದ್ದಾರೆ, ಏನಾಗಿರಬಹುದು ಎಂದು ಯೋಚಿಸುತ್ತಾ ಮಲಗಿದರು. ಕೃಷ್ಣಪ್ಪನವರಿಗೆ ನಿದ್ದೆ ಬಂದಿರಲಿಲ್ಲ, ಸುಮ್ಮನೆ ಮಲಗಿಕೊಂಡಿದ್ದರು. ಆದರೆ ಕಮಲಮ್ಮ ತನ್ನ ಗಂಡ ಮಲಗಿದ್ದಾರೆ ಎಂದು ತಿಳಿದುಕೊಂಡು ಕಪಾಟಿನಿಂದ ಡೈರಿ ತೆಗೆದು ಎಡಕೈಯಲ್ಲಿ ಕಷ್ಟಪಟ್ಟು ಬರೆದು ಅದೇ ಕಪಾಟಿನಲ್ಲಿ ಇಟ್ಟರು. ಕಮಲಮ್ಮ ಮಲಗಿದ ನಂತರ ಕೃಷ್ಣಪ್ಪನವರು ಎದ್ದು ಆ ಕಡೆ ಈ ಕಡೆ ಓಡಾಡಿ ಮತ್ತೆ ಕಬಾರ್ಡನ್ನು ತೆರೆದು ಕಣ್ಣಾಡಿಸಿದರು. ಅದರಲ್ಲಿ ಒಂದು ಡೈರಿ ಸಿಕ್ಕಿತು. ಅದನ್ನು ಅಲ್ಲಿ ಒಂದು ಕಡೆ ಕೂತು ತೆರೆದು ಓದಲು ಪ್ರಾರಂಭಿಸಿದರು. ಆ ಡೈರಿಯಲ್ಲಿ ಹೆಡ್ಡಿಂಗ್ ನನ್ನ ಜೀವನದ ಪಯಣ ಎಂದಾಗಿತ್ತು. ಇವತ್ತು ನನ್ನ ತಂದೆ ನನಗೆ ಒಂದು ಸೈಕಲನ್ನು ತಂದಿದ್ದಾರೆ, ಇದರಿಂದ ನಾನು ತುಂಬ ಸಂತೋಷವಾಗಿದ್ದೇನೆ. ಇದನ್ನು ಓದುತ್ತಿದ್ದ ಕೃಷ್ಣಪ್ಪನವರಿಗೆ ಮುಗುಳ್ನಗೆ ಬಂತು ಮತ್ತು ಹೆಚ್ಚು ಆಸಕ್ತಿಯಾಯಿತು. ಅದಕ್ಕೋಸ್ಕರ ಡೈರಿಯನ್ನು ತೆಗೆದು ಅಲ್ಲಿ ನೆಲದಲ್ಲಿ ಕೂತು ಓದಲು ಆರಂಭಿಸಿದರು. ಕಮಲಮ್ಮನವರು ಬಾಲ್ಯದಿಂದಲೇ ಡೈರಿ ಬರೆಯುವ ಆಸಕ್ತಿ ಅದನ್ನು ಓದಿದಾಗ ಗೊತ್ತಾಯಿತು. ಆದರೆ ತನ್ನ ಗಂಡನಲ್ಲಿ ಯಾವತ್ತೂ ಹೇಳಿರಲಿಲ್ಲ. ಕೃಷ್ಣಪ್ಪನವರಿಗೆ ಡೈರಿ ಬರೆಯುವುದು ಇಷ್ಟವಿರಲಿಲ್ಲ. ಕೃಷ್ಣಪ್ಪನವರು ಡೈರಿ ಓದುತ್ತಿದ್ದರು. ಅದರಲ್ಲಿ ಕೆಲವೊಂದು ಬಾಲ್ಯದ ನೆನಪುಗಳು ಮತ್ತು ಅವರಿಬ್ಬರ ಮದುವೆಯ ಸಂತೋಷದ ಕ್ಷಣಗಳನ್ನು ವಿವರವಾಗಿ ವರ್ಣಿಸಿ ಬರೆದಿದ್ದರು. ಅದನ್ನು ನೋಡುವಾಗ ಸಂತೋಷವಾಗ್ತಿತ್ತು. ಹೀಗೆ ಒಂದೊಂದು ಬರೆಯುತ್ತಾ ಕಮಲಮ್ಮನವರು ತನ್ನ ಗರ್ಭಾವಸ್ಥೆಯ ಕಷ್ಟ ನೋವುಗಳನ್ನು ಕೂಡ ಬರೆದಿದ್ದರು. ನಂತರ ಮಗುವಿನ ಜನನ, ಅದರ ಜೀವನ, ಅದರ ಬಾಲ್ಯ, ಕೊನೆಗೆ ಮಗನ ಮದುವೆ ಸಂಭ್ರಮ, ಸೊಸೆಯ ಆಗಮನ ಎಲ್ಲವನ್ನು ಕೂಡ ವಿಸ್ತಾರವಾಗಿ ಬರೆದಿದ್ದರು. ಇದನ್ನು ಓದಿದಾಗ ಕಣ್ಣೆದುರಿಗೆ ಆ ಘಟನೆಗಳು ಬರುತ್ತಿತ್ತು. ತನ್ನ ಹೆಂಡತಿಯ ಜೀವನದ ಬಗ್ಗೆ ಓದುತ್ತಿರುವಾಗ ಕೃಷ್ಣಪ್ಪನವರಿಗೆ ಅರಿಯದೇನೆ ಕಣ್ಣಲ್ಲಿ ನೀರು ಹರಿಯಲಾರಂಭಿಸಿತು. ಮಗನಿಗೆ ಮದುವೆಯಾದ ನಂತರ ಅಲ್ಲಿ ಆಗುತ್ತಿರುವ ಪ್ರತಿಯೊಂದು ವಿಷಯವನ್ನು ಪ್ರತಿದಿನ ಬರೆಯುತ್ತಿದ್ದರು. ಅದರಲ್ಲಿ ಕಮಲಮ್ಮನವರು ತನ್ನ ಸೊಸೆ ಯಾವ ರೀತಿ ನಮ್ಮನ್ನು ನೋಡಿಕೊಳ್ಳುತ್ತಿದ್ದಾಳೆ, ಯಾರೂ ಇಲ್ಲದ ಸಮಯದಲ್ಲಿ ನನ್ನ ಮೇಲೆ ಮಗನ ಮೇಲೆ ಹೇಗೆ ದೌರ್ಜನ್ಯ ಮಾಡುತ್ತಿದ್ದಾಳೆ ಎಂದು ಬರೆದಿದ್ದರು. ಇದನ್ನು ಓದಿದ ಕೃಷ್ಣಪ್ಪನವರು, ನನ್ನ ಸೊಸೆ ಇಷ್ಟೊಂದು ಕ್ರೂರಿನ, ನನ್ನ ಹೆಂಡತಿ ಮತ್ತು ಮಗನಲ್ಲಿ ಈ ರೀತಿ ನಡೆದುಕೊಳ್ಳುತ್ತಿದ್ದಾಳಾ ಎಂದು ಆಶ್ಚರ್ಯದಿಂದ ಬೆಚ್ಚಿ ಬಿದ್ದರು. ಅದರಲ್ಲಿ ಇವತ್ತಿನ ಅಂದರೆ ಇವರು ಓದುತ್ತಿರುವ ದಿನದ ವಿಚಾರವನ್ನು ಬರೆದಿದ್ದರು. ನನ್ನ ಸೊಸೆ ನನ್ನ ಕೈಯನ್ನು ಕಾವಲಿಯಲ್ಲಿ ಸುಟ್ಟು ಹಾಕಿದ್ದಾಳೆ, ಮಗನ ತಲೆಗೆ ಬಲವಾದ ಏಟನ್ನು ಕೊಟ್ಟಿದ್ದಾಳೆ. ಆದರೆ ನಮಗೆ ಯಾರಲ್ಲೂ ಹೇಳಲು ಸಾಧ್ಯ ಇಲ್ಲ. ನಮಗೆ ದೇವರೇ ಸಹಾಯ ಮಾಡು, ಯಾರಾದರೂ ದೇವರ ರೂಪದಲ್ಲಿ ಬಂದು ಸಹಾಯ ಮಾಡಲಿ ಎಂದು ಅಳುತ್ತಾ ಬರೆದಿದ್ದರು. ಕೃಷ್ಣಪ್ಪನವರು ತನ್ನ ಹೆಂಡತಿ ಕಮಲಮ್ಮ ಮತ್ತು ಮಗ ಅಮನ್ನನ್ನು ತುಂಬ ಪ್ರೀತಿಸುತ್ತಿದ್ದರು. ಅವರ ಜೊತೆ ಈ ರೀತಿ ಅತ್ಯಾಚಾರಗಳು ಆಗುತ್ತಿದೆ ಎಂದು ಅವರಿಗೆ ಯಾವುದೇ ಸುಳಿವು ಸಿಕ್ಕಿರಲಿಲ್ಲ. ತನ್ನ ಹೆಂಡತಿಯಾಗಲಿ ಮಗ ಆಗಲಿ ಅದರ ಬಗ್ಗೆ ಹೇಳಿರಲಿಲ್ಲ, ಅವರು ಗಮನಿಸಿರಲಿಲ್ಲ. ಅಯ್ಯೋ ಪಾಪ, ಇವರು ಎಷ್ಟು ನೋವನ್ನು ತಿಂದಿದ್ದಾರೆ ಎಂದು ಚಿಂತಿಸಿ ನಾನು ತಪ್ಪು ಮಾಡಿಬಿಟ್ಟೆ ಎಂದು ಪಶ್ಚಾತ್ತಾಪ ಪಟ್ಟರು. ಪುನಃ ಡೈರಿ ಮಡಚಿ ಅದೇ ಕಪಾಟಿನಲ್ಲಿ ಇದ್ದ ಜಾಗದಲ್ಲಿ ಇಟ್ಟುಬಿಟ್ಟರು. ಕೃಷ್ಣಪ್ಪನವರು ತನ್ನ ಹೆಂಡತಿಯ ಮತ್ತು ಮಗನ ಹತ್ತಿರ ಹೋಗಿ ಅವರ ತಲೆಯನ್ನು ಸವರಿ, ನಿಮಗೆ ಇನ್ನು ಮುಂದೆ ಈ ರೀತಿ ಅನ್ಯಾಯ ಆಗುವುದಿಲ್ಲ, ಇದು ನನ್ನ ಮಾತು ಎಂದು ಹೇಳಿ ಬರುತ್ತಾರೆ. ರಾತ್ರಿ ಇಡೀ ಒಂದು ಗಂಟೆನೂ ಸರಿಯಾಗಿ ನಿದ್ದೆ ಮಾಡಿರುವುದಿಲ್ಲ. ಯಾವಾಗ ಬೆಳಗಾಗುತ್ತದೆ ಎಂದು ಕಾಯುತ್ತಿದ್ದರು. ಬೆಳಗ್ಗೆ ಬೇಗನೆ ಎದ್ದು ಸ್ನಾನ ಮಾಡಿ ದೇವರಿಗೆ ನಮಸ್ಕರಿಸಿ ಮಗನ ಹತ್ತಿರ ಹೇಳಿದರು, ಮಗನೇ, ಇವತ್ತು ನನ್ನ ಆರೋಗ್ಯ ಸರಿಯಿಲ್ಲ, ನಾವು ಫ್ಯಾಕ್ಟ್ರಿಗೆ ರಜೆ ಹಾಕುವ, ಅಲ್ಲಿ ಕೆಲಸದವರಲ್ಲಿ ನೋಡಿಕೊಳ್ಳಲು ಹೇಳೋಣ, ಮನೆಯಲ್ಲಿ ನಾನು ಆರಾಮ ಮಾಡಬೇಕು, ನೀನು ನಿನ್ನ ಹೆಂಡತಿಯನ್ನು ಎಲ್ಲಾದರೂ ಸುತ್ತಾಡಲು ಕರೆದುಕೊಂಡು ಹೋಗು. ಆಗ ರೋಗಿ ಬಯಸಿದ್ದು ಹಾಲು, ವೈದ್ಯ ನೀಡಿದ್ದು ಹಾಲು ಎಂಬ ಗಾದೆಯಂತೆ ಮಗನಿಗೆ ಎಲ್ಲಿಲ್ಲದ ಖುಷಿಯಾಗಿ ಆಕಾಶದಲ್ಲಿ ಹಾರುತ್ತಿದ್ದಂತೆ ಭಾಸವಾಯಿತು. ತನ್ನ ಹೆಂಡತಿಯನ್ನು ಕರೆದುಕೊಂಡು ಸುತ್ತಾಡಲು ಹೋದ. ಕೃಷ್ಣಪ್ಪನವರು ತನ್ನ ಹೆಂಡತಿಯಲ್ಲಿ, ನೀನು ನಿನ್ನ ಗೆಳತಿ ಶಾರದರವರನ್ನು ಕರೆದು ನಿನಗೆ ಬೇಕಾದುದನ್ನು ಶಾಪಿಂಗ್ ಮಾಡಿ ಬಾ ಎಂದು ಕಳುಹಿಸಿದರು. ಆದರೆ ನಾನು ಹೋಗೋದಿಲ್ಲ, ನಿಮ್ಮ ಆರೋಗ್ಯ ಸರಿಯಿಲ್ಲ ಅಲ್ವಾ ಎಂದು ನಿರಾಕರಿಸಿದರು. ಬೇಡ ಬೇಡ, ನೀನು ಇವತ್ತು ಹೋಗಿ ಬಾ ಎಂದು ಒತ್ತಾಯದಿಂದ ಅವರ ಗೆಳತಿಯೊಂದಿಗೆ ಕಳುಹಿಸಿದರು. ಮಗ ಅಮನ್ ಕೋಣೆಯಲ್ಲಿ ಮಲಗಿದ್ದ. ಕೃಷ್ಣಪ್ಪನವರು ಬೇಗ ಬೇಗ ಸಿಸಿ ಕ್ಯಾಮೆರಾದವರನ್ನು ಕರೆಸಿ ಮನೆಯಲ್ಲಿ ಎಲ್ಲ ಕಡೆಯೂ ಸಿಸಿ ಕ್ಯಾಮೆರಾ ಅಳವಡಿಸಿದ್ದರು. ಆ ಕೆಲಸವು ಸಂಜೆಯಾಗುತ್ತಿದೆ. ಮನೆಯಿಂದ ಹೊರಗಡೆ ಹೋದವರು ಎಲ್ಲರೂ ಮನೆಗೆ ಬಂದು ತಲುಪಿದ್ರು. ಯಾರಿಗೂ ಈ ಸಿಸಿ ಕ್ಯಾಮೆರಾದ ಬಗ್ಗೆ ಮಾಹಿತಿ ನೀಡಿರಲಿಲ್ಲ. ಅಲ್ಲಿ ಅಳವಡಿಸಲಾಗಿರುವ ಸಿಸಿ ಕ್ಯಾಮೆರಾ ಅತ್ಯಂತ ಚಿಕ್ಕದಾದ ಸೂಕ್ಷ್ಮ ಕ್ಯಾಮೆರಾವಾಗಿತ್ತು. ಮರುದಿನ ಎಲ್ಲರೂ ಪ್ರತಿನಿತ್ಯದ ಹಾಗೆ ತಮ್ಮ ತಮ್ಮ ಕೆಲಸಕ್ಕೆ ಹೋಗುತ್ತಾರೆ. ಆರತಿ ಅವಳ ಅಸಲಿ ಮುಖವಾಡವನ್ನು ಅತ್ತೆಯ ಮುಂದೆ ತೋರಿಸ್ತಾಳೆ. ಹೀಗೆ ಒಂದು ವಾರದವರೆಗೆ ಎಲ್ಲ ದೌರ್ಜನ್ಯದ ರೆಕಾರ್ಡ್ಗಳನ್ನು ಮಾಡಲಾಯಿತು. ಆರತಿ ತನ್ನ ಮೈದುನ ಅಮನ್ಗೆ ಯಾವ ರೀತಿ ಕ್ರೂರ ಹಿಂಸೆಯನ್ನು ನೀಡುತ್ತಿದ್ದಳು ಅನ್ನೋದು ಕೂಡ ಅಲ್ಲಿ ರೆಕಾರ್ಡ್ ಆಗಿತ್ತು. ಕೃಷ್ಣಪ್ಪನವರಿಗೆ ಡೈರಿಯನ್ನು ಓದಿದಾಗಲೇ ಸಿಟ್ಟು ತಡೆದುಕೊಳ್ಳಲು ಸಾಧ್ಯವಾಗಿರಲಿಲ್ಲ. ಇನ್ನು ಈ ಘಟನೆಯನ್ನು ಕಣ್ಣಾರೆ ಕಂಡಾಗ ಹೇಗನ್ನಿಸಬಹುದು? ತಾನು ನೋಡದೆ ನೇರವಾಗಿ ಪೊಲೀಸ್ ಸ್ಟೇಷನ್ಗೆ ಹೋಗಿ ತನ್ನ ಸೊಸೆ ಮತ್ತು ಮಗನ ವಿರುದ್ಧ ಎಫ್ಐಆರ್ ಮಾಡುತ್ತಾರೆ. ಪೊಲೀಸರು ರೆಕಾರ್ಡಿಂಗ್ಸ್ ವಿಡಿಯೋಗಳನ್ನೆಲ್ಲ ನೋಡಿ ಪರಿಶೀಲಿಸಿ ಮನೆಗೆ ಬಂದು ಆರತಿಯ ಕೈಗೆ You are under arrest ಎಂದು ಕೋಲವನ್ನು ಹಾಕುತ್ತಾರೆ. ಅಲ್ಲ ಮಾವ, ಏನಾಯಿತು? ಯಾಕೆ ಇವರು ಬಂದು ನನ್ನನ್ನು ಅರೆಸ್ಟ್ ಮಾಡುತ್ತಿದ್ದಾರೆ? ರೀ, ಇಲ್ಲಿ ಬನ್ನಿ ಎಂದು ಹೊರಗಿನಿಂದಲೇ ತನ್ನ ಗಂಡ ವಿನೋದನ್ನು ಕೂಗುತ್ತಾಳೆ. ವಿನೋದ್ ಬಂದು ಆಶ್ಚರ್ಯದಿಂದ ಬೆಚ್ಚಿ ಬೀಳ್ತಾನೆ. ಏನ್ ಪೊಲೀಸ್ರೇ, ಯಾಕೆ ನನ್ನ ಹೆಂಡತಿಯನ್ನು ಅರೆಸ್ಟ್ ಮಾಡ್ತಿದ್ದೀರಾ? ಏನಾಯಿತು? ನಿಮ್ಮ ಹೆಂಡತಿಯನ್ನು ಮಾತ್ರ ಅಲ್ಲ, ನಿಮ್ಮನ್ನು ಕೂಡ ಅರೆಸ್ಟ್ ಮಾಡಲು ಆರ್ಡರ್ ಸಿಕ್ಕಿದೆ ಎಂದು ಲೇಡಿ ಪೊಲೀಸರು ಹೇಳುತ್ತಾರೆ. ಎಲ್ಲಿದೆ ನಿಮ್ಮ ಅರೆಸ್ಟ್ ವಾರೆಂಟ್ ಎಂದು ಕೇಳ್ತಾನೆ. ಆಗ ತೋರಿಸುತ್ತಾ, ಯಾಕೆ, ಏನಾಯಿತು ಅಂತ ನಮ್ಮನ್ನು ಅರೆಸ್ಟ್ ಮಾಡ್ತಾ ಇದ್ದೀರಿ? ಅದು ಬನ್ನಿ ಕೋರ್ಟಲ್ಲಿ ಹೇಳುತ್ತೇವೆ ಎಂದು ಹೇಳ್ತಾರೆ. ಆದರೂ ಯಾಕಪ್ಪ ಅರೆಸ್ಟ್ ಮಾಡಿದ್ದಾರೆ ಎಂದು ನಿಜ ತಿಳಿದುಕೊಂಡೇ ಹೋಗಿ ಎಂದು ಹೇಳುತ್ತಾರೆ. ಪೊಲೀಸರು ಅವರ ಟಿವಿಯಲ್ಲಿ ಅಮ್ಮ ಮತ್ತು ತಮ್ಮನ ಮೇಲೆ ತನ್ನ ಹೆಂಡತಿ ಮಾಡಿದ ದೌರ್ಜನ್ಯದ ಎಲ್ಲ ರೆಕಾರ್ಡ್ಸ್ಗಳನ್ನು ಆನ್ ಮಾಡುತ್ತಾರೆ. ಅದನ್ನು ನೋಡಿದ ವಿನೋದ್ ತನ್ನ ಹೆಂಡತಿಯ ಕಪಾಳಕ್ಕೆ ಒಂದು ಬಾರಿಸ್ತಾನೆ. ಆದರೆ ಅವನಿಗೆ ತನ್ನ ಹೆಂಡತಿ ಕ್ಷಮಿಸಿ, ನನ್ನಿಂದ ತಪ್ಪಾಗಿದೆ, ಇನ್ಮುಂದೆ ಈ ರೀತಿ ಮಾಡಲಾರೆ ಎಂದು ಬೇಡಿಕೊಳ್ಳುತ್ತಿದ್ದಳು. ಇದನ್ನು ನೋಡಿ ಅನುಕಂಪ ಮೂಡಿ, ಅಪ್ಪ ಬಿಡಿ, ಇದು ಮನೆಯ ವಿಷಯ, ಇದನ್ನೆಲ್ಲ ಪೊಲೀಸ್ ಸ್ಟೇಷನ್ವರೆಗೆ ಯಾಕೆ ತಗೊಂಡು ಹೋಗ್ತೀರಾ? ನಾವೇ ಕೂತು ಮಾತುಕತೆ ನಡೆಸಿ ಇತ್ಯರ್ಥ ಮಾಡಿಕೊಳ್ಳೋಣ ಎಂದು ಅಪ್ಪನಲ್ಲಿ ಹೇಳ್ತಾನೆ. ಮನೆಯಲ್ಲಿ ಯಾರೂ ಇಲ್ಲದ ಸಮಯದಲ್ಲಿ ಇಂತಹ ದೌರ್ಜನ್ಯ ನಡೆಯುವಾಗ ನಾವು ಸುಮ್ಮನೆ ಅದನ್ನು ಮಾತುಕತೆ ಚರ್ಚೆ ಮಾಡಿ ಅಲ್ಲಿಗೆ ಒಪ್ಪಿಕೊಳ್ಬಾರ್ದು. ಇದನ್ನು ಸಮಾಜದ ಮುಂದೆ ತರಬೇಕು, ಎಲ್ಲರಿಗೂ ಮಾದರಿಯಾಗಿ ಇರಬೇಕು.
ಯಾವ ಸೊಸೆಯು ತನ್ನ ಅತ್ತೆ ಮೈದುನನಿಗೆ ಈ ರೀತಿಯ ಕಿರುಕುಳ ಅತ್ಯಾಚಾರವನ್ನು ನೀಡಬಾರ್ದು. ಮಾಧ್ಯಮಗಳಲ್ಲಿ ಪ್ರಚಾರವಾದ ನಂತರ ಎಲ್ಲವೂ ತನ್ನಿಂದ ತಾನೇ ಸರಿಯಾಗುತ್ತೆ. ಒಬ್ಬರು ಪೊಲೀಸ್ ಅಧಿಕಾರಿ ವಿನೋದ್ ಹತ್ತಿರ ಬಂದು ಕೈ ತೋರಿಸಿ ಎಂದು ಕೇಳುತ್ತಾರೆ. ಅಲ್ಲ ಇನ್ಸ್ಪೆಕ್ಟರ್, ನನ್ನ ಹೆಂಡತಿ ತಪ್ಪು ಮಾಡಿದ್ದು, ನೀವು ಆಕೆಯನ್ನು ಅರೆಸ್ಟ್ ಮಾಡಿ ಜೈಲಿಗೆ ಹಾಕಿ, ಆದರೆ ನನ್ನನ್ನು ಯಾಕೆ ಮಾಡ್ತಿದ್ದೀರಾ? ತಪ್ಪು ಮಾಡಿದ್ದು ಅವಳಲ್ವಾ? ತಪ್ಪು ಮಾಡಿದ್ದು ಅವಳಾಗಿರಬಹುದು. ನಿಮ್ಮ ಸಲುಗೆಯಿಂದ ನೀವು ನಿಮ್ಮ ಹೆತ್ತವರ ಬಗ್ಗೆ ಕಾಳಜಿ ವಹಿಸದೇ ಇರುವುದರಿಂದ ಈ ರೀತಿಯ ಘಟನೆಗಳು ನಡೆದಿದೆ. ಅದಕ್ಕೋಸ್ಕರ ಇದರ ಹೊಣೆಗಾರಿಕೆಯು ನಿಮ್ಮ ಮೇಲಿದೆ ಎಂದು ಇಬ್ಬರನ್ನು ಅರೆಸ್ಟ್ ಮಾಡಿ ಕರೆದುಕೊಂಡು ಹೋದರು. ಅವರಿಗೆ ಕೆಲವು ಸಮಯದವರೆಗೆ ಶಿಕ್ಷೆಯನ್ನು ವಿಧಿಸಲಾಯಿತು. ಆದರೆ ಕಮಲಾರವರು ತನ್ನ ಪತಿಯಲ್ಲಿ, ಬೇಡರಿ ಬೇಡ, ಪೊಲೀಸರ ಜೊತೆ ಬಿಡಲು ಹೇಳಿ, ಇನ್ನು ಸರಿಯಾಗಬಹುದು, ಚಿಕ್ಕ ಹುಡುಗಿ ಅಲ್ವಾ ಎಂದೆಲ್ಲ ಹೇಳುತ್ತಿದ್ದರು. ಆದರೆ ಕೃಷ್ಣಪ್ಪನವರು ಅದನ್ನು ಒಪ್ಪಿಕೊಂಡಿರಲಿಲ್ಲ. ಸರಿಯಾದ ಪಾಠವನ್ನು ಕಲಿತರೆ ಬುದ್ಧಿ ಬರಬಹುದು, ಸಮಾಜದಲ್ಲಿ 10 ಮಂದಿಗೆ ಮಾದರಿಯಾಗಲಿ. ಈ ಕಥೆಯಲ್ಲಿ ಗಂಡನನ್ನು ಅರೆಸ್ಟ್ ಮಾಡಿದ್ದು ಎಷ್ಟು ಸರಿ ಎಂದು ನಿಮಗೆ ಅನಿಸುತ್ತದೆ? ಕಾಮೆಂಟ್ ಮೂಲಕ ನಿಮ್ಮ ಅಭಿಪ್ರಾಯವನ್ನು ನಮಗೆ ತಿಳಿಸಿ. ಈ ಕಥೆ ನಿಮಗೆ ಇಷ್ಟ ಆಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್.